ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ನಿಮ್ಮೆಲ್ಲರನ್ನ ನಮ್ಮನ್ನು ಅತಿಯಾಗಿ ಪ್ರೀತಿ ಮಾಡಿ ಪ್ರತಿದಿನವೂ ನಮ್ಮನ್ನು ತನ್ನ ಜೀವವುಳ್ಳ ನುಡಿಗಳಿಂದ ಉತ್ತೇಜನ ಮಾಡಿ, ನಾನೇ ನಿಮ್ಮ ಸಂಗಡ ಇದ್ದೇನೆ, ಭಯಪಡಬೇಡಿರಿ ಎಂದು ನಮಗೆ ಧೈರ್ಯವನ್ನು ತುಂಬುವ ಆತನು ಜೀವಸ್ವರೂಪನಾದ Yesu ವಿನ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸುತ್ತೇನೆ. ನೀವೆಲ್ಲರೂ ಚೆನ್ನಾಗಿದ್ದೀರಲ್ವ? ಈ ತಿಂಗಳ ಮೊದಲ ವಾರದಲ್ಲಿ ಕೊನೆಯ ದಿನಕ್ಕೆ ನಾವು ಬಂದಿದ್ದೇವೆ. ದೇವರ ಕೃಪೆಯಿಂದ ನಮ್ಮನ್ನು ದೇವರು ನಡೆಸಿದ ವಿಧಕ್ಕಾಗಿ ಸ್ತೋತ್ರ ಮಾಡುತ್ತೇವೆ. ಇವತ್ತಿನ ವಾಕ್ಯ ಭಾಗಕ್ಕೆ ಹೋಗೋಣ. ಎಲ್ಲರೂ ಸಿದ್ಧವಾಗಿದ್ದೀರಲ್ವ? ಪ್ರಿಯ ದೇವಜನವೇ, ಕೆಲವರು ಆಡು ಭಾಷೆಯಲ್ಲಿ ಗಾದೆ ಮಾತನ್ನು ಹೇಳುತ್ತಾರೆ. ಏನಂದರೆ, ಬೊಗಳೋ ನಾಯಿ ಕಚ್ಚೋದಿಲ್ಲ ಅಂತಾರೆ. ಅಂದರೆ ಯಾವುದಾದ್ರೂ ಒಂದು ನಾಯಿ ಬೊಗಳ್ತಾನೇ ಇರ್ತದೆ, ಇದುವರೆಗೂ ಯಾರ ಮೇಲೂ ಉಗಿದ್ದೂ ಇಲ್ಲ, ಯಾರನ್ನು ಕಚ್ಚಿದ್ದು ಹಿಸ್ಟ್ರಿನೇ ಇಲ್ಲ. ಆಗ ಜನರು ಹೇಳ್ತಾರೆ, ಅದು ಸುಮ್ಮನೆ ಬೊಗಳ್ತದೆ, ಅದು ಕಚ್ಚೋದಿಲ್ಲ ಅಂತ ಹೇಳ್ತಾರೆ. ಪ್ರಿಯರೇ, ದೇವರು ಕೂಡ ಯಾವಾಗಲೂ ನಾನು ಮಾಡ್ತೀನಿ ನೋಡು, ನನ್ನ ಬಗ್ಗೆ ನಿಮಗೆ ಗೊತ್ತಿಲ್ಲ, ನಾನು ಯಾರೊಂದು ನಿಮಗೆ ಗೊತ್ತಿಲ್ಲ, ನಾನು ಎಂಥ ಭಯಂಕರನ್ನು ಗೊತ್ತಿಲ್ಲ, ನಾನು ಹಾಗೆ ಹೀಗೆ ಅಂತ ಬಾಯಿ ಮಾತಲ್ಲಿ ಹೇಳುತ್ತಾ ಇದ್ದರೆ ಜನರಿಗೆ ಅರ್ಥ ಆಗೋದಿಲ್ಲ. ಏನಾದರೂ ಮಾಡಿದಾಗಲೇ ಓ ದೇವರು ಭಯಂಕರನೂ ಎಂದು ಗೊತ್ತಾಗುತ್ತದೆ. ಇವತ್ತಿನ ದೇವರ ವಾಕ್ಯದಲ್ಲಿ ನಾನು ಯಾರು ಅಂತ ಅವರಿಗೆ ಗೊತ್ತಾಗಬೇಕು ಅನ್ನೋದಕ್ಕಾಗಿ ಕೆಲವು ಕಾರ್ಯಗಳನ್ನು ಮಾಡುವಂಥವರಾಗಿದ್ದಾರಂತೆ. ಹಾಗಾದರೆ ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಧರ್ಮೋಪದೇಶ ಕಾಂಡ ಗ್ರಂಥ 29ನೇ ಅಧ್ಯಾಯ 5-6ನೇ ವಚನದಲ್ಲಿ, 40 ವರುಷ ನಾನು ನಿಮ್ಮನ್ನ ಅರಣ್ಯದಲ್ಲಿ ನಡೆಸಿಕೊಂಡು ಬಂದಿದ್ದೇನೆ, ನಿಮ್ಮ ಮೈ ಮೇಲಿದ್ದ ಉಡುಪಾಗಲಿ ಕಾಲಲ್ಲಿದ್ದ ಕೆರವಾಗಲಿ ಜೀರ್ಣವಾಗಲಿಲ್ಲ. ಯೆಹೋವನೇ ನಿಮ್ಮ ದೇವರು ಎಂಬುದು ನಿಮಗೆ ತಿಳಿಯಬೇಕೆಂಬ ಉದ್ದೇಶದಿಂದ ಹೀಗಾಯಿತು. ಮಧ್ಯದಲ್ಲಿ ಕೆಲವು ವಾಕ್ಯಗಳನ್ನು ನಾನು ಬಿಟ್ಟಿದ್ದೇನೆ ಮತ್ತು ಇನ್ನೂ ಕೆಲವು ವಾಕ್ಯಗಳನ್ನು ಬಿಡಬೇಕಾಗಿತ್ತು. ನಾನು ಈಗ ಓದುತ್ತೇನೆ ನೋಡಿ ನಿಮಗೆ. 40 ವರ್ಷ ನಾನು ನಿಮ್ಮನ್ನು ಅರಣ್ಯದಲ್ಲಿ ನಡೆಸಿಕೊಂಡು ಬಂದಿದ್ದೇನೆ, ಯೆಹೋವನೇ ನಿಮ್ಮ ದೇವರು ಎಂಬುದು ನಿಮಗೆ ತಿಳಿಯಬೇಕೆಂಬ ಉದ್ದೇಶದಿಂದ ಹೀಗಾಯಿತು ಎಂದು ಹೇಳುತ್ತಾ ಇದೆ. ಇದು ಮಧ್ಯದಲ್ಲಿರುವಂಥ ಕೆಲವು ವಚನಗಳನ್ನು ತೆಗೆದುಹಾಕಿ ಮೇಲ್ಗಡೆ ಮತ್ತು ಕೊನೆಯಲ್ಲಿರುವಂಥ ವಿಚಾರವನ್ನು ನಾನು ಓದಿದ್ದೇನೆ. ಹಾಗಾದರೆ ನೀವು ನಾನು ಒಂದು ಪ್ರಶ್ನೆಯನ್ನು ದೇವರನ್ನ ಕೇಳುತ್ತೇವೆ. ದೇವರೇ, ನೀನು ಒಳ್ಳೆಯವನಾದರೆ ನಮಗೆ ಯಾಕೆ ಕಷ್ಟ ಕೊಡ್ತೀಯ?
ನೀನು ಅದ್ಭುತ ಮಾಡಬೇಕಾಗಿದ್ದರೆ ಅದ್ಭುತಗಳನ್ನು ಮಾಡಬೇಕು ತಾನೇ, ನಮಗೆ ಯಾಕೆ ನೋವನ್ನು ಕೊಡ್ತೀಯ? ಪರೀಕ್ಷೆಗಳನ್ನು ಯಾಕೆ ಕೊಡ್ತೀಯ? ಶೋಧಕನನ್ನು ಯಾಕೆ ಅನುಮತಿ ಕೊಡ್ತೀಯ? ಅವನು ಆ ರೀತಿ ಮಾಡುವುದರಿಂದ ನೀನು ಯಾಕೆ ಈ ರೀತಿ ಅಂತ ನಮಗೆ ಅರ್ಥವಾಗುವುದಿಲ್ಲ. ನಾನು ಹೇಳೋದು ನಿಮಗೆ ಅರ್ಥ ಆಗ್ತಾ ಇದೆಯಾ? ನಮ್ಮ ಜೀವಿತದಲ್ಲಿ ಕಷ್ಟಗಳು, ಕಣ್ಣೀರು, ರೋಗಗಳು, ಸಮಸ್ಯೆಗಳು, ಸೋಲುಗಳು, ನೋವುಗಳು ಬಂದಾಗ ದೇವರೇ ಅದನ್ನೆಲ್ಲ ನಮಗೆ ಅದು ಬರುವುದಕ್ಕಿಂತ ಮುಂಚೆ ಎಲ್ಲ ತೆಗೆದು ಬಿಡ್ಬೋದಾಗಿತ್ತಲ್ವ? ಈಗ ಉದಾಹರಣೆಗೆ ಈ ಧರ್ಮೋಪದೇಶ ಕಾಂಡ ಗ್ರಂಥದಲ್ಲಿ 29ನೇ ಅಧ್ಯಾಯದ 5ನೇ ವಚನದಲ್ಲಿ 40 ವರ್ಷ ನಾನು ನಿಮ್ಮನ್ನ ಅರಣ್ಯದಲ್ಲಿ ನಡೆಸಿಕೊಂಡು ಬಂದಿದ್ದೇನೆ. ಯಾಕೆ? ದೇವರು ನೇರವಾಗಿ ಐಗುಪ್ತ ದೇಶದಿಂದ ಇಸ್ರಾಯೇಲ್ಗೆ ನಡೆಸಬಹುದಾಗಿತ್ತಲ್ವಾ? ದೇವರು ಯಾಕೆ ಇವರನ್ನ ಮರುಭೂಮಿಯಲ್ಲಿ ಹೋಗುವಂತೆ ಮಾಡಿದರು, ಅರಣ್ಯದಲ್ಲಿ ಹೋಗುವಂತೆ ಮಾಡಿದರು, ಬೆಟ್ಟಗಳನ್ನು ಹತ್ತುವಂತೆ ಮಾಡಿದರು, ನದಿಗಳನ್ನು ದಾಟುವಂತೆ ಮಾಡಿದರು, ಸಮುದ್ರವನ್ನು ದಾಟುವಂತೆ ಮಾಡಿದರು, ಶತ್ರುಗಳನ್ನು ದಾಟುವಂತೆ ಮಾಡಿದರು? ಯಾಕೆ ಮಾಡಬೇಕಾಗಿತ್ತು? ದೇವರು ನೇರವಾಗಿ ಮಾಡಬೇಕಾದ ಕೆಲಸ ಮಾಡೋಕ್ಕಾಗಲ್ವಾ? ಮತ್ತು ಯಾಕೆ ದೇವರ ಕೈಯಲ್ಲಿ ಸಾಧ್ಯ ಇಲ್ವಾ ನೇರವಾಗಿ ಕರ್ಕೊಂಡು ಹೋಗೋಕ್ಕೆ ಅಂತ ನೀವು ಆಲೋಚನೆ ಮಾಡಿದರೆ ದೇವರಿಗೆ ಖಂಡಿತ ಸಾಧ್ಯ ಇದೆ. ನೇರವಾಗಿ ಅವರನ್ನು 40 ದಿವಸಗಳಲ್ಲಿ ದೇವರು ಐಗುಪ್ತ ದೇಶದಿಂದ ಕಾನಾನ್ ದೇಶಕ್ಕೆ ಕ್ರಮಿಸಬೇಕಾದಂಥ ಒಂದು ದೂರ, ಅವರು ಹೋಗಬೇಕಾದದ್ದು 40 ದಿವಸಗಳಲ್ಲಿ ಕರೆಕ್ಟಾಗಿ ಹೋಗಿದ್ರೆ ಹೋಗ್ಬಿಡ್ತಾ ಇದ್ರಂತೆ. ಆದರೆ 40 ದಿವಸ ಎಲ್ಲಿ, 40 ವರ್ಷ ಎಲ್ಲಿ? ಹೇಳ್ತಾ ಇದ್ದಾರೆ, ಆ ನೀವು ಅವಿಧೇಯತೆಯನ್ನು ಸೂಚಿಸಿದ್ದರಿಂದ ನಿಮ್ಮ ಯಾತ್ರೆ ಅದು ಅಧಿಕವಾಯಿತು, 40 ದಿವಸ 40 ವರ್ಷ ಆಯಿತು. ಈಗ ದೇವರು ಯಾಕೆ ಹೋದ್ರೆ ಹೋಗಲಿ ಬಿಡು, ಯಾಕೆ 40 ವರ್ಷ, 40 ದಿವಸದಲ್ಲೇ ಮುಗಿಸ್ಬಿಡೋಣ, ಹೆಂಗಿದ್ರು ಇವ್ರು ಕೆಟ್ಟೋರೆ ಅಂತ ಅನ್ಬೋದಾಗಿತ್ತಲ್ವ? ಆದರೆ ದೇವರು ಅದಕ್ಕೆ ಉತ್ತರ ಕೊಡ್ತಾ ಇದ್ದಾರೆ. ನಾನೇನಾದರೂ ಈ ರೀತಿ ಅವರಿಗೆ ಶಿಕ್ಷೆಯನ್ನು ಕೊಡಲಿಲ್ಲವಾದರೆ, ಕೆಲವು ನೋವಿನ ಸಂದಿಗ್ಧ ಪರಿಸ್ಥಿತಿಗಳನ್ನು ಅವರು ಹಾದು ಹೋಗುವಂತೆ ನಾನು ಮಾಡಿಲ್ಲ ಅಂದರೆ ನನ್ನ ಮೇಲೆ ಸ್ವಲ್ಪನೂ ಅವರಿಗೆ ಗೌರವ ಇರೋದಿಲ್ಲ, ಭಯಭಕ್ತಿ ಇರೋದಿಲ್ಲ. ನೋಡಿ, ಇವತ್ತು ಏನಾಗ್ಬಿಟ್ಟಿದೆ ಅಂದರೆ ಲೋಕದಲ್ಲಿ ನೀವು ದೇವರು ದೇವತೆಗಳ ಬಗ್ಗೆ ನೀವು ಅನೇಕ ಕಡೆಗಳಲ್ಲಿ ನೋಡ್ರಿ, Yesu ವನ್ನು ಬಿಟ್ಟು ಅನ್ಯರಲ್ಲಿ ಭಯವನ್ನು ಹುಟ್ಟಿಸುತ್ತಾರೆ. ಓ, ಈ ಥರ ನಿಮ್ಮ ಮನೆಯಲ್ಲಿ ಮಾಡಿಲ್ಲ ಅಂದರೆ ದೇವರಿಗೆ ಕೋಪ ಬಂದ್ಬಿಡುತ್ತೆ, ಈ ರೀತಿ ನೀವು ಮಾಡಿಲ್ಲ ಅಂದರೆ, ಆ ರೀತಿ ನಡ್ಕೊಂಡಿಲ್ಲ ಅಂದರೆ, ಇದನ್ನು ಅಲ್ಲಿಟ್ಟಿಲ್ಲ ಅಂದರೆ, ಈ ರೀತಿ ನಿಮ್ಮ ಮಕ್ಕಳ ಜೀವಿತದಲ್ಲಿ ಮಾಡಿಲ್ಲ ಅಂದರೆ ದೇವರಿಗೆ ಕೋಪ ಬಂದ್ಬಿಡುತ್ತೆ. ದೇವರಿಗೆ ಕೋಪ ಬಂದರೆ ನಿಮಗಿದೆಯಾ ಇನ್ನು ಉಳಿಗಾಲ? ಓ ಬೇಡ, ಇವರೇ ಬಂದು ಮಾಡಬೇಕು, ಇಂಥ ಟೈಮ್ ನೋಡಿಕೊಂಡೇ ಮಾಡಬೇಕು, ಇಂಥ ದಿಕ್ಕಿಗೆ ಇಡಬೇಕು ಅಲ್ವಾ, ಇಂಥದ್ದನ್ನೇ ಕಟ್ಟಬೇಕು, ಇಂಥದ್ದನ್ನೇ ಕೊಳ್ಳಬೇಕು, ಇಂಥ ಟೈಮಲ್ಲೇ ಮಾಡಬೇಕು, ಎಲ್ಲ ಭಯಗಳನ್ನು ಹುಟ್ಟಿಸಿರುತ್ತಾರೆ. ಯಾರಾದರೂ ಮನೆಗೆ ಬಂದು ಏನು ನಮ್ಮ ಮನೆಯಲ್ಲಿ ಏನೋ ಎಲ್ಲ ಏನೂ ಸರಿಯಾಗಿ ನಡೀತಾ ಇಲ್ಲ ಅಯ್ಯ, ಏನು ಎಲ್ಲ ವಿರೋಧ ನಡೀತಾ ಇದೆ, ಕೈಗಂಟ್ತಾ ಇಲ್ಲ, ಕೈಗೆ ಬಂದಿದ್ದು ಬಾಯಿಗೆ ಬರ್ತಾ ಇಲ್ಲ, ಎಷ್ಟು ಕಷ್ಟಪಟ್ಟರು ಕೈಗೆ ಸಿಗ್ತಾ ಇಲ್ಲ, ಎಲ್ಲ ಸತಿಪತಿಗಳ ಮಧ್ಯೆ ಒಡಕು, ಎಲ್ಲ ನೋವುಗಳು, ಸಮಸ್ಯೆಗಳು, ಸಾಲಗಳು ಇವೆಲ್ಲ ಆಗ್ತಾ ಇದ್ದಾವೆ. ಅವರು ಬರ್ತಾರೆ, ನೋಡಮ್ಮ ಬಾಗಿಲು ಈ ಕಡೆ ಇರಬಾರ್ದಾಗಿತ್ತು, ಅದನ್ನು ಅಲ್ಲಿ ಕಟ್ಟಬಾರ್ದಾಗಿತ್ತು, ಇದನ್ನು ಹಿಂಗೆ ತಿರುಗಿಸ್ಬಾರ್ದಾಗಿತ್ತು, ಇದೆಲ್ಲ ತೆಗಿಬೇಕು ಅಂದಾಗ, ಅಯ್ಯೋ ದೇವರೇ, ಹೌದಾ ಅಯ್ಯ, ಹೌದಾ ಸ್ವಾಮಿ, ಸರಿ ಅಯ್ಯ, ನೀವು ಹೆಂಗೆ ಹೇಳಿದ್ರೆ ಹಂಗೆ ಮಾಡ್ತೀವಿ ಅಂತೇಳಿ ಈ ಕಡೆ ಆ ಕಡೆ ಆ ಕಡೆ ಈ ಕಡೆ ಎಲ್ಲವನ್ನು ಏನು ಮಾಡ್ತಾರೆ, ಸರಿಪಡಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ. ನನ್ನ ಪ್ರಿಯರೇ, ನಾನು ಅವರನ್ನು ದೂಷಣೆ ಮಾಡುವುದಲ್ಲ. ಆದರೆ ಯಾರೋ ಒಬ್ಬರು ಪಾಸ್ಟ್ರೇ ಆಗಲಿ, ಸ್ವಾಮೀಜಿನೇ ಆಗಲಿ, ಮುಲ್ಲಾನೇ ಆಗಲಿ ಬಂದು, ಓ ಇದೇ ತೊಂದರೆ, ಇದೇ ಗೋಡೆ ತೊಂದರೆ, ಇದೇ ಬಾಗಿಲು ತೊಂದರೆ, ಇದೇ ವಸ್ತು ತೊಂದರೆ, ಇದನ್ನು ನೀವು ಮಾಡಿರೋದು ತೊಂದರೆ, ಇದು ಯಾವ ಟೈಮಲ್ಲಿ ಮಾಡಿದ್ರಿ, ಇದನ್ನು ಯಾವ ಕಡೆ ತಿರುಗಿಸಿದ್ರಿ, ಏನೋ ನಿಮಗೆ ಅರ್ಥ ಆಗಿದೆಯಲ್ವಾ? ಅವ್ರು ಹೇಳುವಾಗ ನಮಗೆ ಭಯ ಬರುತ್ತದೆ, ಓ ದೇವರು ನಮ್ಮ ಮೇಲೆ ಕೋಪ ಮಾಡಿಕೊಂಡಿದ್ದಾನೆ. ಇವತ್ತು ದೇವರು Bible ಲ್ಲಿ ಕೂಡ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ, ನಾನೇನಾದರೂ ಅವರನ್ನು ತಪ್ಪು ಮಾಡಿದ ಮೇಲೂ ಅವಿಧೇಯತೆಯನ್ನು ಸೂಚಿಸಿದ ಮೇಲೂ ಕೂಡ ಹೋದರೆ ಹೋಗಲು ಬಿಡು, 40 ವರ್ಷ ಯಾಕೆ, 40 ದಿವಸದಲ್ಲಿ ನಡೆಸ್ಬಿಡೋಣ ಅಂತ ಹೇಳಿದ್ ಮಾಡಿದ್ರೆ, ಈ ದೇವರು ಏನು ಶಕ್ತಿ ಇಲ್ಲ, ಈ ದೇವರು ಏನು ಮಾಡೋದಿಲ್ಲಪ್ಪ, ನಾವು ಹೆಂಗೆ ಬೇಕಾದರೂ ನಡ್ಕೊಳ್ಬೋದು, ನೀ ಇದ್ರ ಬಗ್ಗೆ ಎಲ್ಲ ಚಿಂತೆ ಬಿಡು ಅಂತೇಳಿ ದೇವರನ್ನು ತಾತ್ಸಾರ ಮಾಡುವಂಥವರಾಗಿ ಬಿಡುತ್ತಾರೆ. ಅದಕ್ಕೆ ದೇವರ ವಾಕ್ಯ ಹೇಳ್ತಾ ಇದೆ, 40 ವರ್ಷ ನಾನು ನಿಮ್ಮನ್ನು ಅರಣ್ಯದಲ್ಲಿ ನಡೆಸಿದ್ದು ಯಾಕೆ ಅಂದರೆ, ನೀವು ನಿಮ್ಮ ಯೆಹೋವನೇ ನಿಮ್ಮ ದೇವರು ಎಂಬುದು ನಿಮಗೆ ತಿಳಿಯಬೇಕೆಂಬ ಉದ್ದೇಶದಿಂದ ಈಗ ಆಯಿತು. ಒಂದನೇ ಕಾರಣ. ಎರಡನೇದೇನೆಂದರೆ ಅಲ್ಲಿ ಹೇಳುತ್ತಾ ಇದೆ, ನಿಮ್ಮ ಮೈ ಮೇಲಿದ್ದ ಉಡುಪಾಗಲಿ ಕಾಲಲ್ಲಿದ್ದ ಕೆರವಾಗಲಿ ಜೀರ್ಣವಾಗಲಿಲ್ಲ. ಅದು ಯಾವಾಗ ಅದು ಸಣ್ಣ ಮಕ್ಕಳಲ್ಲಿ ಹಾಕಿದ ಬಟ್ಟೆ ಅವ್ರ ವಯಸ್ಸಾದಾಗವರೆಗೂ, ಅಂದರೆ ಉದಾಹರಣೆಗೆ 40 ವರ್ಷ ಅವರು ಬೆಳೀತಾ ಇದ್ದರೆ ಆ ಚಪ್ಪಲಿನೂ ಬೆಳೀತಾ ಇದೆ, ಬಟ್ಟೆನೂ ಬೆಳೀತಾ ಇದೆ, ಸವಿತಾ ಇಲ್ಲ, ಕೊಳಕಾಗ್ತಾ ಇಲ್ಲ, ಅದು ಹಾಗೆ ಇದೆ. ಎಂಥ ಒಳ್ಳೆ ಡ್ರೆಸ್ ಅಲ್ವಾ? ಕೆಲವು ಸಾರಿ ಕೆಲವು ಡ್ರೆಸ್ಗಳು ಹೇಳ್ತಾರೆ, ಇದು ನಾನ್ ವಾಷಬಲ್, ವಾಶೇ ಮಾಡಬೇಕಾಗಿಲ್ಲ ಅಂತ ಹೇಳಿದ್ರೆ, ಹೌದಾ, ಅಂಥ ಡ್ರೆಸ್ಸು ನಮಗೆ ಬೇಕು, ಹೊಟ್ಟೆ ಹಸಿವೆ ಆಗಲ್ಲ ಅಂತ ಊಟ ಬೇಕು, ಈ ಥರದ್ದನ್ನು ನಾವು ನೋಡುತ್ತಾ ಇರ್ತೇವೆ. ನನ್ನ ಪ್ರಿಯ ದೇವಜನವೇ, ಇವತ್ತು ನಿಮಗೂ ನನಗೂ ದೇವರ ವಾಕ್ಯ ಹೇಳುತ್ತಿರುವಂಥ ಮಾತೇನೆಂದರೆ, ನಮಗೆ ದೇವರು ಹೇಳ್ತಾ ಇದ್ದಾರೆ, ನಿಮಗೆ ನಾನು ಯಾರು ಅಂತ ಗೊತ್ತಾಗಬೇಕು, ಅದಕ್ಕೋಸ್ಕರವಾಗಿ ನಾನೀಗೆ ಮಾಡ್ತಾ ಇದ್ದೇನೆ ಅಂತ ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಯೆಶಾಯನ ಪ್ರವಾದನೆಯ ಗ್ರಂಥದಲ್ಲಿ ನಾವು ನೋಡುತ್ತಾ ಇದ್ದೇವೆ, 45ನೇ ಅಧ್ಯಾಯ 6 ಮತ್ತು 7ನೇ ವಚನದಲ್ಲಿ, ಮೂಡಲಿಂದ ಪಡುವಳ ತನಕ ಇರುವವರೆಲ್ಲರೂ ಇದನ್ನು ನೋಡಿ ನನ್ನ ವಿನಃ ಯಾರೂ ಇಲ್ಲ, ನಾನೇ ಯೆಹೋವನು, ಇನ್ನು ಯಾವನೂ ಇಲ್ಲ. ನಾನು ಬೆಳಕಿಗೂ ಕತ್ತಲಿಗೂ ಸೃಷ್ಟಿಕರ್ತನು, ಮೇಲನ್ನು ಕೇಡನ್ನು ಬರಮಾಡುವವನು, ಈ ಸಮಸ್ತ ಕಾರ್ಯಗಳನ್ನು ನಡೆಯಿಸುವ ಯೆಹೋವನು ನಾನೇ ಎಂದು ತಿಳಿದುಕೊಳ್ಳುವರು ಎಂದು ಹೇಳುತ್ತಾ ಇದೆ. ನೋಡಿ, ಎಷ್ಟು ಸ್ಪಷ್ಟವಾಗಿ ಹೇಳ್ತಾ ಇದೆ. ಮೂಡಳಿಂದ ಪಡುವಳ ತನಕ ಇರುವವರೆಲ್ಲರೂ ಇದನ್ನು ನೋಡಿ, ಓ ನನ್ನ ವಿನಃ ಯಾರೂ ಇಲ್ಲ, ನಾನೇ ಯೆಹೋವನು, ಇನ್ನು ಯಾವನೂ ಇಲ್ಲ. ನಾನು ಬೆಳಕಿಗೂ ಕತ್ತಲಿಗೂ ಸೃಷ್ಟಿಕರ್ತನು, ಮೇಲನ್ನು ಕೇಡನ್ನು ಬರಮಾಡುವವನು. ಮೇಲನ್ನು ಮಾಡುವಾಗ ಆಹಾ, ದೇವರು ಅದ್ಭುತ ಮಾಡಿದ್ರಪ್ಪ ಅಲ್ವಾ? ಅದೇ ಕೇಡಾದಾಗ ಅಯ್ಯೋ ದೇವರು ಕೇಡು ಮಾಡಿಬಿಟ್ರಪ್ಪ. ಮೇಲನ್ನೇ ಮಾಡುತ್ತಾ ಇದ್ರೆ ಕ್ರೈಸ್ತತ್ವದಲ್ಲಿ ಈಗ ಏನು ಗೊತ್ತಾ, Yesu ಸ್ವಾಮಿ ಪ್ರೀತಿ ಸ್ವರೂಪನು ಪ್ರೀತಿ ಸ್ವರೂಪನು ಅಂತ ಹೇಳುವಾಗ ಜನರಿಗೇನು ಗೊತ್ತಾ, ದೇವರು ತುಂಬ ಒಳ್ಳೆಯವನು, ನಾನೇನೇ ತಪ್ಪುಗಳನ್ನು ಮಾಡಲಿ ಆತನು ಕ್ಷಮಿಸ್ತಾನೆ, ನಾನು ಹೇಗೇ ನಡೆದುಕೊಂಡರೂ ಆತನು ಅಂಗೀಕರಿಸಿಕೊಳ್ಳುತ್ತಾನೆ, ಏನೂ ಪರವಾಗಿಲ್ಲ, ಯಾವುದೋ ಒಂದು ಟೈಮಲ್ಲಿ ಹಿಂತಿರುಗಿ ಬಂದರೆ ಆಯಿತು ಅನ್ನುವಂಥ ಒಂದು ಜಂಬ, ಒಂದು ಏನು ಹೇಳೋದು, ಆ ಒಂದು ನಿರ್ಭಯ ಭಯರಹಿತರಾಗಿ ಜೀವಿಸ್ತಾರೆ. ಆದರೆ ಹೊರಗಡೆ ನೋಡ್ರಿ, ಭಯಪಡ್ತಾರೆ. ದೇವರು ಅಂತ ಹೇಳಿದರೆ ಭಯಪಡ್ತಾರೆ. ಏನಕ್ಕೆ ಭಯಪಡ್ತಾರೆ? ಏನಾದರೂ ಕೆಟ್ಟದ್ದು ನಡೆದು ಬಿಡ್ತದೇನೋ, ನಮ್ಮೇಲೆ ದೇವರು ಕೋಪ ಮಾಡ್ಕೊಂಡ್ಬಿಡ್ತೈತೇನೋ ಅನ್ನುವುದಕ್ಕಾಗಿ ಅಷ್ಟೇ, ಇನ್ನೇನು ಪ್ರೀತಿ ಮಾಡಿ ಅಲ್ಲ. Yesu ಸ್ವಾಮಿಯನ್ನು ನಾವು ಪ್ರೀತಿ ಮಾಡಿ ಭಯಪಡ್ತೇವೆ, ಅವ್ರು ಹಂಗಲ್ಲ, ಏನಾದರೂ ಕೇಡು ಮಾಡಿಬಿಡ್ತೈತೇನೋ ಅಂತ ಭಯಪಡ್ತಾರೆ. Yesu ದೇವ್ರ ವಾಕ್ಯನಲ್ಲಿ ಹೇಳ್ತಾ ಇದೆ, ನಾನು ಬೆಳಕಿಗೂ ಕತ್ತಲಿಗೂ ಸೃಷ್ಟಿಕರ್ತನು, ಮೇಲನ್ನು ಕೇಡನ್ನು ಬರಮಾಡುವವನು. ಇವತ್ತು ನೋಡಿ, ಎಷ್ಟೋ ಜನಕ್ಕೆ ಸುವಾರ್ತೆಗೆ ಕೇಳುವುದಕ್ಕೆ ಇಷ್ಟ ಇಲ್ಲ. ನೋಡಿ, ಯಾರು ಬಡವರಾಗಿ, ಬಲಹೀನರಾಗಿ, ತೊಂದರೆಯಲ್ಲಿ, ಅನಾರೋಗ್ಯದಲ್ಲಿ, ಕಷ್ಟದಲ್ಲಿ, ಪ್ರಯಾಸಗಳಲ್ಲಿರುತ್ತಾರೋ ಅವರಿಗೆ Yesuviನ ಬಗ್ಗೆ ಕೇಳಬೇಕಪ್ಪ ಎನ್ನುವ ಹಂಬಲ ಆದರೂ ಬರ್ತದೆ. ಒಂದು ವೇಳೆ ಏನು ತೊಂದರೆ ಇಲ್ಲ ಅಂತ ತಿಳ್ಕೊಳ್ಳಿ, ಹಣದ ತೊಂದರೆ ಇಲ್ಲ, ಮನೆಯಲ್ಲಿ ತೊಂದರೆ ಇಲ್ಲ, ಎಲ್ಲ ಆ Yesu ನಮಗೆ ಯಾಕೆ ಬೇಕು ಅಂತಾರೆ. ನಿಜ ಅಲ್ವಾ? ನೋಡಿ, ಏನಾದರೂ ಕೇಡು ಸಂಭವಿಸಿ ಆಸ್ಪತ್ರೆಗಳು ಕೈಬಿಟ್ಟು, ಮನುಷ್ಯರು ಕೈಬಿಟ್ಟಾಗ ಆವಾಗ ದೇವರು ಬೇಕಪ್ಪ ಅಂತ ದೇವ್ರ ಹತ್ರ ಎಷ್ಟು ದೊಡ್ಡವರಾದರೂ ದೇವರ ಮುಂದೆ ಬರ್ತಾರೆ, ಹೌದಲ್ಲ? ಆದರೆ ಆ ಭಯ ಇಲ್ಲದೆ ಹೋದರೆ ನಿಜವಾಗಿ ಏನಾಗ್ಬಿಡ್ತದೆ ಗೊತ್ತಾ? ದೇವರ ಕಡೆಗೆ ಬರೋದೇ ಇಲ್ಲ. ಅದಕ್ಕೆ ದೇವರು ಕೂಡ ಅಲ್ಲಲ್ಲಿ ನಾವು ನೋಡುತ್ತೇವೆ, ನೋಹನ ಕಾಲದಲ್ಲಿ ಜಲಪ್ರಳಯವನ್ನು ಉಂಟು ಮಾಡಿದನು ಅಲ್ವಾ? ಅದೇ ರೀತಿಯಲ್ಲಿ ಸೋದೋಮ್ ಗೊಮೋರ ಪಟ್ಟಣಗಳ ಮೇಲೆ ಇದು ಮಾಡಿದರು, ಬೆಂಕಿ ಗಂಧಕಗಳನ್ನು ಸುರಿಸಿದನು, ಹಾವುಗಳನ್ನು ಕಚ್ಚಿ, ಹಾವುಗಳು ಕಚ್ಚಿ ಇಸ್ರಾಯೇಲರೆಲ್ಲರೂ ಸತ್ತೋಗ್ತಾ ಇದ್ರು.
ಆವಾಗ ಅವರೇನು ಮಾಡಿಬಿಟ್ರು, ಭಯಪಟ್ಟು ಅಯ್ಯೋಯ್ಯೋ ನಾವು ಸತ್ತೋಗ್ತಾ ಇದ್ದೀವಿ ಅಂದಾಗ, ಆಗ ಮೋಶೆ ಬೆಳ್ಳಿಯ ಒಂದು ಆ ಚಿಹ್ನೆಯನ್ನು ಮಾಡಿ ಸರ್ಪದ ಮುದ್ರೆಯನ್ನು ಅಲ್ಲಿಟ್ಟು, ಇವತ್ತು ನೀವು ನೋಡ್ತಾ ಇದ್ದೀರ ಆಸ್ಪತ್ರೆಗಳಲ್ಲಿ ಅದೇ ಚಿಹ್ನೆಯನ್ನು ಉಪಯೋಗಿಸ್ತಾರೆ. ಯಾರೆಲ್ಲ ಆ ಒಂದು ಚಿತ್ರವನ್ನು ನೋಡಿದರು, ಆ ಬೆಳ್ಳಿನ ತಾಮ್ರ ನನಗೆ ಗೊತ್ತಿಲ್ಲ, ಸಾರಿ, ಕನ್ಫ್ಯೂಸ್ ಆಗ್ತಾ ಇದೆ. ಸೊ ಆ ಬೆಳ್ಳಿದ ತಾಮ್ರದ್ದು ಆ ಒಂದು ಚಿಹ್ನೆಯನ್ನು ಇಟ್ಟಾಗ ಅದನ್ನು ನೋಡಿದವರು ಬದುಕಿಕೊಂಡರು. ಇವತ್ತು ಅದಕ್ಕೆ ಒಂದು ಶುಭ ಸೂಚನೆಯಾಗಿದೆ. ಯಾರು ಶಿಲುಬೆಯನ್ನು ದೃಷ್ಟಿಸುತ್ತಾರೋ, ಶಿಲುಬೆಯಲ್ಲಿ Yesu ಸ್ವಾಮಿ ಮಾಡಿದ ಕಾರ್ಯವು ಮಾತ್ರವೇ ಅವರನ್ನು ರಕ್ಷಿಸಲಿಕ್ಕೆ ಸಾಧ್ಯ. ಮೋಶೆಯು ಆ ರೀತಿ ತಾಮ್ರ ಅಲ್ವಾ, ಬೆಳ್ಳಿದಲ್ಲ, ತಾಮ್ರದ ಸರ್ಪವನ್ನು ಮಾಡಿ ಅಲ್ಲಿಟ್ಟಾಗ ಅದನ್ನು ನೋಡಿದವರೆಲ್ಲರೂ ಬದುಕಿಕೊಂಡ್ರು. ನೋಡಿ, ದೇವರು ಹಾವುಗಳು ಕಚ್ಚದ ಹಾಗೆ ಮಾಡ್ಬೋದಾಗಿತ್ತಲ್ವಾ? ಯಾಕೆಂದರೆ ಅವರು ಮಾಡೋ ಕೆಟ್ಟತನ, ದುಷ್ಟತನ ಏನಾಗೋಯ್ತು, ಅವರನ್ನು ಕಚ್ಚುವಂತೆ ಮಾಡಿದ್ರು. ಜಲಪ್ರಳಯ ಆಗಿರ್ಬೋದು, ಸೋದೋಮ್ ಗೊಮೋರ ಪಟ್ಟಣಗಳ ಮೇಲೆ ಆಗಿರ್ಬೋದು, ಈ ಒಂದು ಹಾವು ಕಚ್ಚಿ ಸಾಯುವುದಾಗಿರ್ಬೋದು, ಇನ್ನು ಎಷ್ಟೋ ಕಾರ್ಯಗಳು ಏನಂದರೆ ದೇವರು ಶಿಕ್ಷೆಯನ್ನು ತೋರಿಸ್ತಾನೆ. ಆ ರೀತಿಯಾಗಾದರೂ ಅವರು ಹಿಂತಿರುಗಿ ದೇವರ ಹತ್ರ ಬರಲಿ ಅಂತ. ಆದರೆ ಕೆಲವು ಜನರು ಬರ್ತಾರೆ, ಕೆಲವರು ಬರಲ್ಲ. ಆದರೆ ನಾವು ನೋಡ್ತೇವೆ, ಮೋಶೆಯ ಕಾಲದಲ್ಲಿ ಆ ತಾಮ್ರದ ಸರ್ಪದ ಚಿಹ್ನೆಯನ್ನು ನೋಡಿದವರು ಬದುಕಿ ಉಳಿದರು ಅಂತ ನೋಡುತ್ತಾ ಇದ್ದೇವೆ. ನನ್ನ ಪ್ರಿಯ ದೇವಜನವೇ, ದೇವರು ನಾಶ ಮಾಡಬೇಕಾದರೆ ಎಷ್ಟೋ ಸುಲಭ, ಆದರೆ ದೇವರ ಕಡೆಗೆ ತಿರುಗಿಕೊಳ್ಳುವುದಿದೆಯಲ್ವಾ, ತುಂಬ ತುಂಬ ಕಷ್ಟ. ಅದಕ್ಕೆ ದೇವರು ಇನ್ನೂ ಅನೇಕ ವಾಕ್ಯಗಳಲ್ಲಿ ನಾನು ದೇವರು ಅಂತ ತಿಳ್ಕೋಬೇಕು ಅವರು, ಅದಕ್ಕೆ ನಾನು ಕೆಲವು ಸಾರಿ ಅವರಿಗೆ ಕಷ್ಟ ಕೊಡ್ತೀನಿ. ಇವತ್ತು ನಾನು ಹೇಳೋದೇನೆಂದರೆ, ನಿನ್ನೆ ದಿನದಲ್ಲಿ ನಾನೊಂದು ಯೂತ್ ಮೀಟಿಂಗ್ ಹೋದಾಗ ಅಲ್ಲಿ ಒಬ್ಬ ದಂಪತಿಗಳು ಬಂದರು. ಅವರಿಗೆ ದಿಢೀರ್ನೆ ಎರಡೂ ಕಾಲುಗಳು ಸ್ವಾಧೀನ ಇಲ್ದಿರಾಗೋಯ್ತು, ತುಂಬ ತೊಂದರೆ ಆಗೋಯ್ತು. ಆಗ ಇನ್ನೂ ಹೆಚ್ಚಾಗಿ ಅವರು ಅಯ್ಯೋ ದೇವರೇ ಈಗ ಆಗೋಯ್ತಲ್ವಾ ಅಂತ ಸೇವಕರ ಹತ್ರ ದೇವರ ಹತ್ರ ಬಂದು ದೇವರೇ ಕಾಪಾಡು ಕಾಪಾಡು ಅಂತ ಬೇಡಿಕೊಂಡ್ರು. ಅವರನ್ನು ನೋಡಿ ನಾನೊಂದು ಮಾತು ಹೇಳಿದೆ, ನೀವು ಬಲಗೊಳ್ಳುವಂತೆ ಈ ಸಮಸ್ಯೆ ಬಂದಿರಬಹುದು, ದೇವರು ನಿಮ್ಮನ್ನು ಬಿಡುಗಡೆ ಮಾಡ್ತಾರಂತ. ಆ್ಯಕ್ಚುಲಿ ಅವರು ಆ ಬಲಹೀನತೆಯಿಂದ ಸ್ವಲ್ಪ ಹೊರಗಡೆ ಬಂದಿದ್ದರು. ನಾನು ಹೇಳೋದಂದರೆ, ಕೆಲವು ಸಾರಿ ನಮ್ಮ ಜೀವಿತದಲ್ಲಿ ದೇವರು ನಮಗೆ ಬಲಹೀನತೆ ಕೊಡ್ತಾನೆ, ಸಾಲ ಕೊಡ್ತಾನೆ, ಕುಟುಂಬದಲ್ಲಿ ಕೊರತೆ ಕೊಡ್ತಾನೆ, ಕಷ್ಟ ಕೊಡ್ತಾನೆ, ಕಣ್ಣೀರು ಕೊಡ್ತಾನೆ. ಕಾರಣ ಏನು ಗೊತ್ತಾ? ಇವಾಗಾದರೂ ನಾನು ದೇವರು ಅಂತ ತಿಳ್ಕೊಂಡು ನನ್ನ ಕಡೆಗೆ ಬರ್ತೀಯಾ ಅನ್ನೋದಕ್ಕೋಸ್ಕರ. ಕೆಲವು ಒಳ್ಳೆಯ ಕಾರ್ಯಗಳು, ಕೆಲವು ಕಷ್ಟ ಕಾರ್ಯಗಳು ಕೂಡ ದೇವರು ಕೊಟ್ಟು ನೋಡ್ತಾನೆ. ಸುಖ ಕೊಟ್ಟು ನೋಡ್ತಾನೆ, ಕಷ್ಟ ಕೊಟ್ಟು ನೋಡ್ತಾರಂತೆ, ಹೌದಲ್ವಾ? ಮನುಷ್ಯರು ಹೇಗೆ ಸ್ಪಂದಿಸ್ತಾರೆ ಅಂತ.
ನೋಡಿ, ಇಲ್ಲಿ ಈ ವಾಕ್ಯದಲ್ಲಿ ನಾವು ನೋಡಿದ್ವಿ 29ನೇ ಅಧ್ಯಾಯ ಧರ್ಮೋಪದೇಶ ಕಾಂಡ 5ರಲ್ಲಿ ಒಂದು ಭಾಗ ನಿಮ್ಮನ್ನು ನಾನು 40 ವರ್ಷ ಅರಣ್ಯದಲ್ಲಿ ನಡೆಸಿದನು ಅಂತಿದೆ. ಇನ್ನೊಂದು ಭಾಗ ನಿಮ್ಮ ಬಟ್ಟೆ, ಮೈ ಮೇಲಿದ್ದ ಉಡುಪು, ಅದು ಕಾಲಲ್ಲಿದ್ದ ಕೆರ ಜೀರ್ಣವಾಗಲಿಲ್ಲ ಅಂತ ಹೇಳ್ತಾ ಇದೆ. ಒಂದು ಗುಡ್ ನ್ಯೂಸ್, ಇನ್ನೊಂದು ಬ್ಯಾಡ್ ನ್ಯೂಸ್, ಎರಡೂ ಕೊಟ್ಟು ನೋಡುತ್ತಾರೆ. ಇವುಗಳಿಂದ ಈಗಲಾದರೂ ನಾನು ದೇವರು ಅಂತ ನೀವು ತಿಳ್ಕೊಳ್ತೀರೇನೋ ಅನ್ನುವಂಥದ್ದು ದೇವರ ಉದ್ದೇಶವಾಗಿದೆ. ನನ್ನ ಪ್ರಿಯ ದೇವಜನವೇ, ನೀವು ನೋಡುತ್ತಾ ಇದ್ದೀರಿ, Yesu ಸ್ವಾಮಿ ಮಾರ್ತಳ ಮರಿಯಳ ವಿಷಯದಲ್ಲಿ, ಲಾಜರ್ನ ವಿಷಯದಲ್ಲಿ ತಡ ಮಾಡಿದನು. ಆಗ Yesu ಸ್ವಾಮಿ ಮಾರ್ತಳ ಬಳಿಯಲ್ಲಿ, ಮಾರ್ತಳೆ, ಇದು ಏನಕ್ಕಾಗಿ, ನೀನು ಏನಕ್ಕಾಗಿ ಬಂದಿದೆ ಅಂತ ನಿನಗೆ ಗೊತ್ತಿಲ್ಲ. ಶಿಷ್ಯರ ಹತ್ರ ಹೇಳಿದರೆ Yesu ಸ್ವಾಮಿ, ಇಲ್ಲ, ಇದು ಬಂದಿರೋದು ನೋವುಪಡಿಸುವುದಕ್ಕಾಗಿ ಅಲ್ಲ, ದೇವರ ನಾಮ ಮಹಿಮೆ ಪಡಿಸುವುದಕ್ಕಾಗಿ. Yesu ಸ್ವಾಮಿ ಪ್ರಾರ್ಥಿಸ್ತಾರೆ, ತಂದೆಯೇ ನೀನು ನನ್ನನ್ನು ಮಹಿಮೆ ಪಡಿಸು, ನಿನಗೆ ಮಹಿಮೆ ಆಗುವಂತೆ ಈ ಕಾರ್ಯವನ್ನು ಮಾಡು ಎಂದು ಹೇಳಿ ಪ್ರಾರ್ಥನೆ ಮಾಡ್ತಾರೆ. ಈ ಮರಣವು ಮರಣಕ್ಕಾಗಿ, ಈ ಸಂಭವವು ಮರಣಕ್ಕಾಗಿ ಸಂಭವಿಸಿದ್ದಲ್ಲ, ದೇವರ ಮಹಿಮೆಗಾಗಿ ಸಂಭವಿಸಿದ್ದು. ನಿಮ್ಮ ನನ್ನ ಜೀವಿತದಲ್ಲಿ ಕೆಲವು ಸಂದರ್ಭಗಳಲ್ಲಿ ಖಂಡಿತವಾಗಿಯೂ ಬರುವಂಥ ಕಷ್ಟಗಳು ದೇವರು ತಾನು ಯಾರು ಅಂತ ನಾವು ತಿಳ್ಕೊಳ್ಬೇಕು ಅನ್ನೋದಕ್ಕಾಗಿ, ಇನ್ನೂ ಆಳವಾಗಿ ನಾವು ಆತನ ಕಡೆಗೆ ಬರಬೇಕು ಅನ್ನುವುದಕ್ಕಾಗಿ ದೇವರ ಆ ರೀತಿ ಮಾಡ್ತಾರೆ ಹೊರತು ಬೇರೇನಿಲ್ಲ. ಇನ್ನು ಕೆಲವು ವಾಕ್ಯಗಳನ್ನು ನಿಮಗೆ ತೋರಿಸ್ತೇನೆ. ಯೆಹೆಜ್ಕೇಲನ ಗ್ರಂಥ 25ನೇ ಅಧ್ಯಾಯ 17ನೇ ವಾಕ್ಯ, ಅವರೆಲ್ಲರನ್ನು ಬಲವಾಗಿ ಖಂಡಿಸಿ ಮುಯ್ಯಿಗೆ ಮುಯ್ಯಿ ತೀರಿಸುವೆನು, ಹೀಗೆ ಪ್ರತೀಕಾರ ಮಾಡಲು ನಾನೇ ಯೆಹೋವನು ಎಂದು ಅವರಿಗೆ ಗೊತ್ತಾಗುವುದು. ನೋಡಿದ್ರ, ಈ ವಿಷಯಗಳನ್ನು, ಟಾಪಿಕ್ಕನ್ನು ಯಾರಾದರೂ ಯಾವತ್ತಾದರೂ ಮಾತಾಡಿದಾರಾ? ನೀವು ಕೇಳಿಸ್ಕೊಂಡಿದ್ದೀರಾ? ಇಲ್ಲ. ದೇವರು ಪ್ರತೀಕಾರ ಮಾಡ್ತಾನೆ. ಯಾಕೆ ನಾನೇ ಯೆಹೋವನು ಅಂತ ಅವರಿಗೆ ಗೊತ್ತಾಗಬೇಕು. ಕೆಲವು ಉದಾಹರಣೆಗೆ ಅದಕ್ಕೆ ಕೆಲವರು ಹೇಳ್ತಾ ಇರ್ತಾರೆ, ಆಗಾಗ ಗುಡುಗುಗಳು, ಮಿಂಚುಗಳು, ಭೂಕಂಪಗಳು, ಪ್ರವಾಹಗಳು, ಕೊಲೆಗಳನ್ನು, ಅಪಘಾತಗಳು, ನೋವುಗಳು ಸಂಭವಿಸುತ್ತವೆ. ಯಾಕೆ ಗೊತ್ತಾ? ದೇವರನ್ನು ನಾನು ಇದ್ದೀನಿ ಅಂತ ಆವಾಗವಾಗ ಎಚ್ಚರಿಸೋದಕ್ಕೆ ಚಿಹ್ನೆಗಳಂತೆ. ಅಷ್ಟೂ ಆಗಿಲ್ಲ ಅಂತ ಹೇಳಿದರೆ ಭಯಭಕ್ತಿನೇ ಬರಲ್ಲ. ಏನೂ ಆಗಲ್ಲಪ್ಪ, ಭೂಮಿ ನಡುಗ್ತದೆ, ಏನಾಗಲ್ಲ ಸುಮ್ಮನೆ ಇರ್ರಿ. ಪ್ರವಾಹ ಏನಾಗಲ್ಲ ಸುಮ್ಮನೆ ಇರ್ರಿ, ಅವೆಲ್ಲ ಸುಮ್ಮನೆ, ನಮ್ಮನ್ನೇನು ಮಾಡಲ್ಲ. ಪ್ರವಾಹ ಬರ್ತದೆ, ಹಂಗೆ ಎತ್ಕೊಂಡೋಗಿ ಹಂಗೆ ಬಿಡ್ತದೆ. ಹಂಗಿದ್ದಿದ್ರೆ ಏನಾಗುತ್ತೆ, ಮನುಷ್ಯರಿಗೆ ದೈವ ಭಯ ಅನ್ನೋದು ಸ್ವಲ್ಪ ಕೂಡ ಬರ್ತಾ ಇರಲಿಲ್ಲ. ಈಗ ಅದಕ್ಕೆ ದೇವರು ವಾಕ್ಯ ಹೇಳ್ತದೆ, ಯೆಹೆಜ್ಕೇಲ, ಅವರನ್ನ ಬಲವಾಗಿ ಖಂಡಿಸಿ ಮುಯ್ಯಿಗೆ ಮುಯ್ಯಿ ತೀರಿಸುವೆನು, ಪ್ರತೀಕಾರ ಮಾಡ್ತೀನಿ, ಆವಾಗ ನಾನೇ ಯೆಹೋವನು ಅಂತ ಅವರಿಗೆ ಗೊತ್ತಾಗ್ತದೆ ಅಂತ ಹೇಳ್ತದೆ.
ನಾವು ಯೆಹೆಜ್ಕೇಲನ ಗ್ರಂಥದಲ್ಲಿ 6ನೇ ಅಧ್ಯಾಯ 7 ಮತ್ತು 8ರಲ್ಲಿ ಹತರಾದವರು ನಿಮ್ಮ ಮಧ್ಯದಲ್ಲಿ ಬೀಳುವರು, ಆಗ ನಾನೇ ಯೆಹೋವನು ಎಂದು ನಿಮಗೆ ಗೊತ್ತಾಗುವುದು, ಆದರೂ ನಾನು ಜನಶೇಷವನ್ನು ಉಳಿಸುವೆನು. ಯಾರಾದರೂ ಹತರಾದವರು, ಆ ಯುದ್ಧಗಳಲ್ಲಿ ಅಲ್ಲಿ ಇಲ್ಲಿ ಹತರಾದವರು ನಿಮ್ಮ ಮಧ್ಯದಲ್ಲಿ ಬೀಳ್ತಾರೆ, ಆಗ ನಾನೇ ಯೆಹೋವನು ಅಂತ ನಿಮಗೆ ಗೊತ್ತಾಗ್ತದೆ. ಶತ್ರುಗಳಿಗೆ ಗೊತ್ತಾಗ್ತದೆ, ಓ ಇವರ ಕಡೆ ದೇವರು ನಿಂತಿದ್ದಾರೆ, ಅದಕ್ಕೆ ನಮ್ಮ ಕಡೆಯವರು ಬೀಳ್ತಾ ಇದ್ದಾರೆ ಅಂತ. ನನ್ನ ಪ್ರಿಯರೇ, ಅರ್ಥ ಆಗ್ತಾ ಇದೆಯಾ ನಿಮಗೆ? ವಾಕ್ಯ ಸಂದೇಶ ಅರ್ಥ ಆಗ್ತಾ ಇದೆಯಾ? ನೋಡಿ, ಈ ವಾಕ್ಯಗಳನ್ನೆಲ್ಲ ನೀವು ಕಂಪೇರ್ ಮಾಡಿ ನೋಡ್ರಿ. ಧರ್ಮೋಪದೇಶ ಕಾಂಡ 29:6, ಯೆಹೆಜ್ಕೇಲ 6:7, ಯೆಶಾಯ 45:6, ಯೆಹೆಜ್ಕೇಲ 25:17, ಯೋವೇಲನ ಗ್ರಂಥ 3:15. ಸೂರ್ಯ ಚಂದ್ರರು ಮಂಕಾಗುತ್ತಾರೆ, ನಕ್ಷತ್ರಗಳು ಕಾಂತಿಯನ್ನು ಅಡಗಿಸಿಕೊಳ್ಳುತ್ತವೆ. ಯೆಹೋವನು ಚೀಯೋನಿನಿಂದ ಗರ್ಜಿಸುತ್ತಾನೆ, ಯೆರೂಸಲೇಮಿನಿಂದ ದನಿಗೈಯುತ್ತಾನೆ, ಭೂಮಿ ಆಕಾಶಗಳು ನಡುಗುತ್ತವೆ. ಆದರೆ ಯೆಹೋವನು ತನ್ನ ಜನರಿಗೆ ಆಶ್ರಯವು, ಇಸ್ರಾಯೇಲರಿಗೆ ರಕ್ಷಣಾ ದುರ್ಗವೂ ಆಗುವನು. ಹೀಗೆ ನಾನು ನನ್ನ ಪರಿಶುದ್ಧ ಪರ್ವತವಾದ ಚೀಯೋನಿನಲ್ಲಿ ನೆಲೆಯಾಗಿ ನಿಮ್ಮ ದೇವರು ಯೆಹೋವನಾಗಿದ್ದೇನೆ ಎಂದು ನಿಮಗೆ ದೃಢವಾಗುವುದು. ನೋಡಿ, ಇಲ್ಲಿ ಸಂಭವಿಸುವುದು ಸೂರ್ಯಚಂದ್ರರು ಮಂಕಾಗ್ತಾರಂತೆ, ನಕ್ಷತ್ರಗಳು ಕಾಂತಿಯನ್ನು ಅಡಗಿಸಿಕೊಳ್ಳುತ್ತವಂತೆ, ಗರ್ಜಿಸುತ್ತವೆ, ಭೂಮಿ ಆಕಾಶಗಳು ನಡುಗುತ್ತವೆ. ಇದೆಲ್ಲ ಯಾಕಾಗುತ್ತವೆ ಅಂದರೆ, ನಿಮ್ಮ ದೇವರಾದ ಯೆಹೋವನಾಗಿದ್ದೇನೆ, ನಾನಿದ್ದೇನೆ ಎಂಬುದು ನಿಮಗೆ ದೃಢವಾಗುತ್ತದೆ. ಏನಾದರೂ ಸ್ವಲ್ಪ ಅರ್ಥ ಆಯ್ತಾ ನನ್ನ ಪ್ರಿಯರೇ? ಇದೆಲ್ಲ ಸಂಭವಿಸುವಾಗಲೇ ನಮಗೆ ಅರ್ಥ ಆಗ್ತದೆ ದೇವರೆಂಬುವನೊಬ್ಬನಿದ್ದಾನೆ. ಇಲ್ಲದೆ ಹೋದರೆ ಮನುಷ್ಯರು ಹಿಡಿಯೋಕ್ಕಾಗಲ್ಲ, ಈವಾಗಲೇ ಹಿಡಿಯೋಕ್ಕಾಗಲ್ಲ. ಆದರೂ ಕೂಡ ಏನಂದರೆ ದೇವರು ವಾಕ್ಯ ಹೇಳ್ತಾ ಇರೋದು, ನಾನಿದ್ದೇನೆ, ನಾನೇ ಯೆಹೋವನು ಅಂತವ್ರಿಗೆ ಗೊತ್ತಾಗಬೇಕು ಅನ್ನೋದಕ್ಕೋಸ್ಕರ ದೇವರು ಮಾಡ್ತಾ ಇದ್ದಾನೆ. ಇವತ್ತು ನನ್ನ ಪ್ರಿಯ ದೇವಜನವೇ, ಯಾವುದೇ ಒಂದು ಕಾರ್ಯ ದೇವರು ಒಂದು ವೇಳೆ ನೆಗೆಟಿವ್ ಆಗಿ ಏನಾದರೂ ನಮ್ಮ ಜೀವಿತದಲ್ಲಿ, ಅಂದರೆ ನಕಾರಾತ್ಮಕವಾಗಿ, ಕಷ್ಟಕರವಾಗಿ, ನೋವಾಗಿ ಏನಾದರೂ ಸಂಭವಿಸ್ತಾ ಇದೆ ಅಂದರೆ ಒಂದು ಕಾರಣ, ಅದರಲ್ಲಿ ಎಲ್ಲ ಒಂದೇ ಕಾರಣ ಅಲ್ಲ, ಒಂದು ಕಾರಣ ದೇವರು ಎಲ್ಲೋ ನಮ್ಮನ್ನು ಎಚ್ಚರಿಸ್ತಾ ಇದ್ದಾರೆ, ನಾನೆಲ್ಲೋ ದಾರಿ ತಪ್ತಾ ಇದ್ದೀನಿ, ಏನಾಗ್ತಾ ಇದೆ ಅಂತ ನಮ್ಮನ್ನು ವಿಮರ್ಶೆ ಮಾಡಿಕೊಳ್ಬೇಕು. ಅದಕ್ಕೆ ದೇವರು ಹೇಳ್ತಾನೆ, ನಾನೇ ದೇವರು, ನಾನೇ ಸೃಷ್ಟಿಕರ್ತನು, ನಾನೇ ರಕ್ಷಕನು ಅನ್ನೋದು ಅವರಿಗೆ ಗೊತ್ತಾಗಬೇಕು ಅನ್ನೋದಕ್ಕೋಸ್ಕರ ನಾವು ನೋಡುತ್ತಾ Yesu ಸ್ವಾಮಿ ಶಿಲುಬೆಯ ಮೇಲಿದ್ದಾಗ 3 ಗಂಟೆಗೆ ಕತ್ತಲಾಯಿತು, ಭೂಕಂಪವಾಯಿತು, ದೇವಾಲಯದ ತೆರೆಯು ಹರಿದು ಹೋಯಿತು. ಯಾಕೆ ಗೊತ್ತಾ? ಆತನು ರಕ್ಷಕನು ಎಂದು ಗೊತ್ತಾಗಬೇಕಾಗಿತ್ತು. ಇವತ್ತು ನಿಮ್ಮ ನನ್ನ ಜೀವಿತದಲ್ಲಿ ಕೆಲವು ಘಟನೆಗಳು ನಡೆಯುವಾಗ ನಾವು ಅರ್ಥ ಮಾಡಿಕೊಳ್ಳಬೇಕು, ದೇವರಿದ್ದಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಮ ತಂದೆಯಾದ ದೇವರೇ, ನಿನ್ನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ. ದೇವರಿದ್ದಾನೆ ಎಂಬುದಕ್ಕೆ ಇವೆಲ್ಲ ಸೂಚನೆಗಳು. ಕೆಲವು ನೋವುಗಳು, ಕೆಲವು ಹಿಂಸೆಗಳು, ಕೆಲವು ಪ್ರವಾಹಗಳು, ಕೆಲವು ಮರಣಗಳು, ಕೆಲವು ಭೂಕಂಪಗಳು, ಕೆಲವು ವಿಪತ್ತುಗಳು ಸಂಭವಿಸುವಾಗ ಜನರು ಅರ್ಥ ಮಾಡಿಕೊಳ್ಳುತ್ತಾರೆ, ದೇವರೊಬ್ಬನಿದ್ದಾನೆ.
ಅಪ್ಪ, ಇಲ್ಲದೆ ಹೋದರೆ ಮನುಷ್ಯರನ್ನು ಸಹಿಸುವುದಕ್ಕೆ ಆಗುವುದೇ ಇಲ್ಲ. ಇಷ್ಟೊಂದು ನೀವು ಬೋಧಿಸಿ, ಎಚ್ಚರಿಸಿ, ತಿದ್ದಿ ಹೇಳುವಾಗಲೂ ಕೂಡ ದೇವರ ಮಕ್ಕಳಾಗಿರುವಂಥವರೇ ನಿಮ್ಮನ್ನು ವಿರೋಧಿಸಿ ಪಾಪದ ಕೃತ್ಯಗಳಲ್ಲಿ ಮಗ್ನರಾಗಿ ತಮಗಿಷ್ಟಾನುಸಾರವಾದ ಕಾರ್ಯಗಳಲ್ಲಿ ಮಾಡುತ್ತಾ ಜೀವಿಸುತ್ತಾ ಇರುತ್ತಾರೆ. ಪರಮ ತಂದೆಯಾದ ದೇವರೇ, ಇವೆಲ್ಲ ಸಂಭವಿಸುವ ಕೃತ್ಯಗಳು ದೇವರೇ ನಿನ್ನ ಮಹಿಮೆಗಾಗಿ ನೀನಿದ್ದೀಯ ಎಂದು ಸೂಚಿಸುವುದಕ್ಕಾಗಿ ಹೊರತು ಬೇರೇನೂ ಇಲ್ಲಪ್ಪ. ಇವತ್ತು ಯಾರೆಲ್ಲ ಈ ವಾಕ್ಯವನ್ನು ಧ್ಯಾನ ಮಾಡಿ, ಹೌದಪ್ಪ, ನಾವೊಂದು ವೇಳೆ ಈ ರೀತಿ ನಾವು ಯೋಚನೆ ಮಾಡದೆ ಹೋದರೆ, ಭಯರಹಿತರಾದರೆ ದೇವರೇ ನಾವು ಯಾವುದೇ ರೀತಿ ಆತ್ಮೀಕವಾಗಿರಲಿಕ್ಕೆ ಸಾಧ್ಯ ಇಲ್ಲ. ನೀವಿದ್ದೀರಾ ಎಂಬುದನ್ನು ಆಗಾಗ ನೀವು ಸೂಚಿಸುತ್ತೀರಾ, ಆಗ ಜನರಲ್ಲಿ ದೇವರಿದ್ದಾನೆ ಎಂಬುದನ್ನು ತಿಳಿದುಕೊಳ್ಳುತ್ತೇವೆ. ಇವತ್ತು ಕರ್ತನೇ, ನಿನ್ನ ಕೃಪೆ ಕರುಣೆಗಳಿಂದ ನಾವು ಈ ವಾಕ್ಯವನ್ನು ಕೇಳಿದ್ದೇವೆ. ನಮ್ಮ ಜೀವಿತಗಳಲ್ಲಿ ನಕಾರಾತ್ಮಕವಾದವುಗಳು ನಡೆದಾಗ ನಾವು ನಮ್ಮನ್ನು ಪರೀಕ್ಷೆ ಮಾಡಿಕೊಂಡು ನಿಮ್ಮ ಕಡೆಗೆ ತಿರುಗಿಕೊಂಡು ದೇವರೇ ನಿನ್ನ ಮಹಿಮೆಗಾಗಿ ಆ ಕಾರ್ಯಗಳನ್ನು ಮಾರ್ಪಡಿಸಿ ನೀನೇ ಮಹಿಮೆ ಹೊಂದಬೇಕೆಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಈ ದಿನ ಪ್ರಾರ್ಥನೆಯಲ್ಲಿ ಏಕೀಭವಿಸಿದಂಥ ಇವರನ್ನು, ಇವರ ಕುಟುಂಬವನ್ನು ಕರುಣಿಸು. ಸಂತೋಷ, ಸಮಾಧಾನ, ಸಂತೃಪ್ತಿ, ದೈವಭಯ ಇವರಿಗೆ ಅನುಗ್ರಹಿಸಿಕೊಡಪ್ಪ. ಯಾವ ವಿಷಯದಲ್ಲೂ ಇದೇ ಕೊನೆಯೆಂದು ತಿಳಿಯದೆ ನೀನು ಕನಿಕರಪಟ್ಟು ಕಾಪಾಡುತ್ತಿ, ಸಹಾಯ ಮಾಡುತ್ತಿ ಎಂದು ತಿಳಿದುಕೊಳ್ಳುವುದಕ್ಕೆ ಕೃಪೆಯನ್ನು ತೋರಿಸಿಕೊಡು ದೇವರ. ನಾವು ನಿನ್ನ ಮಕ್ಕಳಾಗಿ ನಿನಗೆ ಮೆಚ್ಚುಗೆಯಾಗಿ ಭಯಭಕ್ತಿಯುಳ್ಳವರಾಗಿ ಜೀವಿಸುವಂತೆ ನೀವು ಆಶೀರ್ವಾದ ಮಾಡಿರಿ ಸ್ವಾಮಿ. ಎಲ್ಲ ಪರಲೋಕದ ಕೃಪೆಗಳಿಂದ ತುಂಬಿಸಿ ನಿಮ್ಮ ಆತ್ಮನ ಶಕ್ತಿಯಿಂದ ನಡೆಸಬೇಕೆಂಬುದಾಗಿ ದಿನವೆಲ್ಲ ನಮ್ಮ ಸಂಗಡ ಇದ್ದು ನಡೆಸುತ್ತೀರಿ ಎಂದು ನಮ್ಮ ರಕ್ಷಕನಾದ Yesuವಿನ ನಾಮದಲ್ಲಿ ಬೇಡುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರಿಯ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus.